ನನ್ನುಪಕಾರ ಮರಿಬ್ಯಾಡ. ಮನೆಯನ್ನು ಕಟ್ಟಲು ನಾನಿರಬೇಕು, ಉರುವಲಿಗೆ ನಾ ಇರಬೇಕು. ಕಡಿಬ್ಯಾಡ ನನ್ನ ಕೊರಿಬ್ಯಾಡ, ಮುರಿಬ್ಯಾಡ ನನ್ನ ಕಡಿಬ್ಯಾಡ, ನನ್ನುಪಕಾರ ಮರಿಬ್ಯಾಡ. ಮರ ನಾನು ಅಳುತಿಹೆನು, ಉಳಿಸಿರಿ ನನ್ನ ಕುಲವನ್ನು, ಬೆಳೆಸಿರಿ ನನ್ನ ಮಗುವನ್ನು. ಮೋಡಗಳನ್ನು ತಡೆ ಹಿಡಿಯುವೆನು, ಮೋಡಗಳನ್ನು ತಡೆ ಹಿಡಿಯುವೆನು, ಭೂಮಿಗೆ ಮಳೆಯನ್ನು ಕೊಡುತ್ತಿಹೆನು, ಭೂಮಿಗೆ ಮಳೆಯನ್ನು ತರುತ್ತಿಹೆನು.
ಸರ್.
ಕೊರಿಬ್ಯಾಡ ನನ್ನ ಮುರಿಬ್ಯಾಡ, ಕಡಿಬ್ಯಾಡ ನನ್ನ ಕೊರಿಬ್ಯಾಡ, ನನ್ನುಪಕಾರ ಮರಿಬ್ಯಾಡ. ಹಕ್ಕಿಯ ವಾಸಕ್ಕೆ ನಾನಿರಬೇಕು, ಪಕ್ಷಿಯ ವಾಸಕ್ಕೆ ನಾನಿರಬೇಕು,
ಎಲ್ ಪಿ ಹಾತಾರ.
ಪ್ರಾಣಿಗೆ ವಾಸಿಸಲು ಬೇಕು. ಕೊರಿಬ್ಯಾಡ ಆನೆ ಕಡಿಬ್ಯಾಡ, ನನ್ನುಪಕಾರ ಮರಿಬ್ಯಾಡ, ನನ್ನುಪಕಾರ ಮರಿಬ್ಯಾಡ.
ನನ್ನ ಉಪಕಾರ ಮರಿಬ್ಯಾಡ.
ಕಾಂಪೋಸ್ಟ್ ಗೊಬ್ಬರ ಕೊಡುವೆನು ನಿಮಗೆ. ಕಾಂಪೋಸ್ಟ್ ಗೊಬ್ಬರ ಕೊಡುವೆನು ನಿಮಗೆ. ಔಷಧಿಯನ್ನು ನೀಡುವೆನು. ಔಷಧಿಯನ್ನು ನೀಡುವೆನು. ಅಂಟನು ನಿಮಗೆ ಕೊಡುವೆನು ನಾನು. ಅಂಟನು ನಿಮಗೆ ಕೊಡುವೆನು ನಾನು. ಓಜೋನ್ ಪದರನು ರಕ್ಷಿಸುವೆ. ಓಜೋನ್ ಪದರನು ರಕ್ಷಿಸುವೆ. ಕೊರಿಬ್ಯಾಡ ನನ್ನ ಮುರಿಬ್ಯಾಡ. ಕಡಿಬ್ಯಾಡ ರೆಣಕ ಮುರಿಬ್ಯಾಡ. ನನ್ನುಪಕಾರ ಮರಿಬ್ಯಾಡ.
ನನ್ನುಪಕಾರ ಮರಿಬ್ಯಾಡ.
ಶುದ್ಧ ಗಾಳಿಯನ್ನು ಕೊಡುವೆನು ನಿಮಗೆ.
ಶುದ್ಧ ಗಾಳಿಯ ಕೊಡುವೆ ನಿಮಗೆ.
ಶುದ್ಧ ಗಾಳಿಯನ್ನು ಕೊಡುವೆನು ನಿಮಗೆ.
ಶುದ್ಧ ಗಾಳಿ ಕೊಡುವೆ ನಿಮಗೆ.
ಮಣ್ಣಿನ ರಕ್ಷಣೆ ಮಾಡುವೆನು. ಮಣ್ಣಿನ ರಕ್ಷಣೆ ಮಾಡುವೆನು. ಕಡಿಬ್ಯಾಡ ನನ್ನ ಕೊರಿಬ್ಯಾಡ.
ಕರಿಬ್ಯಾಡ ನನ್ನ ಕಡಿಬ್ಯಾಡ.
ಮುರಿಬ್ಯಾಡ ನನ್ನ ಕಡಿಬ್ಯಾಡ.
ಕಡಿಬ್ಯಾಡ ನನ್ನ ಕಡಿಬ್ಯಾಡ.
ನನ್ನುಪಕಾರ ಮರಿಬ್ಯಾಡ.
ನನ್ನುಪಕಾರ.
ಮರ ನಾನು ಅಳುತ್ತೇನು.
ಮರನಾನು ಅಳುತ್ತಿಯನು.
ಉಳಿಸಿರಿ ನನ್ನ ಕುಲವನ್ನು.
ಉಳಿಸಿರಿ ನನ್ನ ಕುಲವನ್ನು.
ಬೆಳೆಸಿರಿ ನನ್ನ ಮಗುವನ್ನು. ಓಕೆ.